ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಯಾರೆಲ್ಲ SSC CHSL ಎಕ್ಸಾಮ್ಗೆ ಕಾಯಕತ್ತಿದ್ರು ನೋಡ್ರಿ, ಅವ್ರಿಗೆ ಪ್ರತಿಯೊಬ್ಬರಿಗೂ ಕೂಡ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈ ಎಕ್ಸಾಮ್ ಡೇಟನ್ನು ಫಿಕ್ಸ್ ಮಾಡ್ಯಾರ್ರಿ. ಅದ್ರ ಜೊತೆಗೆ ಒಂದು ಸೆಂಟರನ್ನು ಆಯ್ಕೆ ಮಾಡಿಕೊಳ್ಳುವ ಆಯ್ಕೆ ಪ್ರಕ್ರಿಯೆ ಏನಿದೆಯಲ್ಲ, ಅದನ್ನು ನಿಮ್ಗೆ ಬಿಟ್ಟಾರಿ. ಅದು ಏನೇನೆಂಬುದು ಈ ವಿಡಿಯೋದಲ್ಲಿ ಸಂಪೂರ್ಣ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ನೀವೇನಾದರೂ SSCಗೆ ಸಂಬಂಧಿಸಿದಂತೆ MTS ಆಗಿರ್ಬೋದು, CHSL ಆಗಿರ್ಬೋದು, GD ಆಗಿರ್ಬೋದು, RRB ಇನ್ಯಾವುದೇ ಪರೀಕ್ಷೆಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸು ತುಂಬ ಉಪಯುಕ್ತತೆ. ಹೌದು ಸ್ನೇಹಿತರೆ, ಮೋಸ್ಟ್ ಎಕ್ಸ್ಪೆಕ್ಟೆಡ್ ರಿಪೀಟೆಡ್ ಕ್ವಶನ್ಗಳು ಇರ್ತಾವೆ, ವಿತ್ ಆನ್ಸರ್ ಇರೋದು, ಇಂಪಾರ್ಟೆಂಟ್ ಕ್ವಶನ್ ಇರೋದು ನೋಟ್ಸ್ ಇರ್ತದೆ ರೀ. ಓನ್ಲಿ ಕ್ವಶನ್ ವಿತ್ ಆನ್ಸರ್, ಅದ್ರ ಜೊತೆಗೆ ವಿವರಣೆ ಕೂಡ ಇರ್ತದೆ. ಒಟ್ಟಾರೆಯಾಗಿ 800 ಪ್ಲಸ್ ಇಂಪಾರ್ಟೆಂಟ್ GK ಮತ್ತು GSಗೆ ಸಂಬಂಧಿಸಿದಂತೆ ಕ್ವಶನ್ ಇರ್ತಾವೆ, ಫಿಕ್ಸ್ ಕ್ವಶನ್ ಬಂದೇ ಇರ್ತಾವೆ. ಸ್ನೇಹಿತರೆ, ಯಾರಿಗಾದ್ರೂ ಈ ನೋಟ್ಸ್ ಬೇಕಾಗಿತ್ತಂದ್ರೆ ಇಲ್ಲಿ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ PDF ನೋಟ್ಸನ್ನು ಪಡೆದುಕೊಳ್ಬೋದು. ಕೇವಲ 49 ರೂಪಾಯಿದಲ್ಲಿ ನಿಮಗೆ ಎಲ್ಲ PDF ನೋಟ್ಸನ್ನು ಕಳಿಸ್ತಾರೆ. ಸ್ನೇಹಿತರ, ನೋಟ್ಸ್ ಬಂದು ಯಾವ ರೀತಿ ಇರುತ್ತಪ್ಪ ಅಂತ ಇಲ್ಲಿ ನೋಡ್ಕೋಬೋದು ನೀವು. ಇಲ್ಲಿ ಮೊದಲಿಗೆ ಸ್ಟ್ಯಾಟಿಕ್ GKನ ಕೊಡಲಾಗಿರ್ತದೆ. ಒಟ್ಟು 165 ಪೇಜ್ ಐತ್ರಿ, ಸ್ಟ್ಯಾಟಿಕ್ GK ಐತ್ರಿ. ಅದಾದಮೇಲೆ ನಂತರ ನಿಮಗೆ ಸರಿ ಕ್ವಶನ್ ವಿತ್ ಆನ್ಸರ್ ಇಲ್ಲಿ ನೋಡ್ಕೋಬೋದು ನೀವು. ಇಲ್ಲಿ ನೋಡ್ರಿ, ಈ ರೀತಿ ಕ್ವಶನ್ ಇರ್ತದೆ ರೀ. ಕ್ವಶನ್ ಕೆಳಗಡೆ ನಿಮಗೆ ಸರಿಯಾದ ಉತ್ತರಕ್ಕೆ ವಿವರಣೆ ಕೂಡ ನೀಡಲಾಗಿರ್ತದೆ. ಒಟ್ಟು ನಿಮಗೆ ಇಲ್ಲಿ 800 ಪ್ರಶ್ನೆ ಇದ್ರೆ ಅದ್ರ ಜೊತೆಗೆ ನಿಮಗೆ ವಿವರಣೆ ಸಹಿತ ಇರೋದಂತ ಅದು ಕಡಿಮೆ ಅಂದ್ರೂ ಕೂಡ 1200 ಪ್ಲಸ್ ನಿಮಗೆ ಕ್ವಶನ್ಸು ವಿತ್ ಆನ್ಸರ್ ಸಿಗ್ತಾವೆ ರೀ. ಈ PDF ಯಾರಿಗಾದರೂ ಬೇಕಿತ್ತಂದ್ರೆ 9538151535 ನಂಬರ್ಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಕೇವಲ 49 ರೂಪಾಯಿದಲ್ಲಿ ನಿಮಗೆ PDFನ್ನು ಕಳಿಸಲಾಗ್ತದೆ. ಇಂಟ್ರೆಸ್ಟ್ ಇರೋರು ಮಾತ್ರ ಆ ನಂಬರ್ಗೆ ಮೆಸೇಜ್ ಮಾಡಿರಿ. ಇಲ್ಲದಲ್ಲ ಈ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಿ. ಇಂಪಾರ್ಟೆಂಟ್ ಫಿಕ್ಸ್ ಕ್ವಶನ್ ಬಂದೇ ಬರ್ತಾವೆ ರೀ. ಇಂಟ್ರೆಸ್ಟ್ ಇರೋರು ಮಾತ್ರ ಮೆಸೇಜನ್ನು ಹಾಕಿ. ಸ್ನೇಹಿತರೆ, ನಿಮ್ಮದು SSC CHSL exam ಬಂದು ಯಾವಾಗ ನಡೀತಪ್ಪ ಅಂದ್ರೆ ಸ್ಟಾರ್ಟಿಂಗ್ ಡೇಟ್ ಬಂದು ನವಂಬರ್ 12ರಿಂದ ಪ್ರಾರಂಭ ಆಗ್ತಾವೆ ರೀ. ಇದು ಅಫಿಷಿಯಲ್ ಆಗಿ ಬಂದಿದ್ದ ಡೇಟ್ ರೀ, ನವಂಬರ್ 12ರಿಂದ ಪ್ರಾರಂಭ ಆಗ್ತಾವೆ. ಆ ದಿನಾಂಕದಲ್ಲಿ ಅಂದ್ರೆ ನಿಮ್ಮದು ಎಕ್ಸಾಮನ್ನು ನಡೆಸ್ತಾರಲ್ಲ, ಅಪ್ಲಿಕೇಶನ್ ಈ ಸಾರಿ ಏನು ಇಟ್ಟಾರಪ್ಪ ಅಂದ್ರೆ ಮೊದಲಿಗೆ ಅವರೇ ನಿಗದಿ ಮಾಡಿಬಿಡ್ತಿದ್ರಿ. ಆಲ್ರೆಡಿ ಸೆಂಟರನ್ನು ಚಾಯ್ಸ್ ಮಾಡಿ ನೀವು, ಯಾಕಂದ್ರೆ ಅಪ್ಲಿಕೇಶನ್ ಹಾಕಬೇಕಾದ್ರೆ ಆಲ್ರೆಡಿ ಎಕ್ಸಾಮ್ ಸೆಂಟರನ್ನು ಹಾಕಿರ್ತಿದ್ರಿ. ಫಸ್ಟ್ ಶೇಖ ಪ್ರಿಫರೆನ್ಸ್ ಏನು ಕೊಟ್ಟಿರ್ತಾರೆ ಅದರಲ್ಲಿ ಒಂದು ನಿಮ್ಗೆ ಕೊಡ್ತಿದ್ರಿ. ಬಟ್ ಈ ಸಾರಿ ಯಾವ ರೀತಿ ಮಾಡ್ಯಾರಪ್ಪ ಅಂದ್ರೆ ನೀವೇನು ಮೂರು ಎಕ್ಸಾಮ್ ಸೆಂಟ್ರನ್ನು ಏನು ಕೊಟ್ಟಿರ್ತೀರಲ್ಲ, ಆ ಸೆಂಟ್ರ್ ಒಳಗೆ ಮತ್ತೆ ನೀವು ಆಯ್ಕೆ ಮಾಡ್ಕೋಬೇಕ್ರಿ. ಇದನ್ನು ಹೊಸದಾಗಿ ಅಪ್ಡೇಟನ್ನು ಮಾಡ್ಯಾರ. ಒಂದು ಇದೊಂಥರ ಅಪ್ಡೇಟ್ ಸ್ಕ್ಯಾಮ್ ಮಾಡೋರಿಗೆ ಅನುಕೂಲ ಆಗೈತೆ ಅಂತ ನನ್ನ ಅನಿಸಿಕೆ ರೀ. ಅದು ನಿಮ್ಮ ಅನಿಸಿಕೆ ಏನಂತ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರಲ್ಲಿ ನೋಡ್ರಿ, ಅಭ್ಯರ್ಥಿಗೆ ಯಾವ ರೀತಿ ಕೊಟ್ಟಾರಪ್ಪ ಅಂದ್ರೆ ಯಾವ್ದಾರ ಅಭ್ಯರ್ಥಿ ನೀವು ಏನಂತಾರ ಬೇರೆ ನೇಮಕಾತಿ ಆಗಿರತ್ತೆ, ಬೇರೆ ಎಲ್ಲೇ ನಿಮ್ದು ಕೆಲಸ ಇತ್ತು ಅನ್ನೋಕ್ಕಾಗಿ ನೀವು ಆ ಡೇಟಿಗೆ ನಿಮಗೆ ಎಕ್ಸಾಮ್ ಬರೆಯೋಕೆ ಹಾಕಿರಲ್ರಿ. ಅದಕ್ಕಾಗಿ ಅವರು ಇಲಾಖೆದವ್ರು ಏನು ಮಾಡ್ಯಾರ, ಈ ಸರಿ ನೀವೇ ಎಕ್ಸಾಮ್ ಡೇಟನ್ನು ಎಕ್ಸಾಮ್ ಸೆಂಟರನ್ನು ಚಾಯ್ಸ್ ಮಾಡಿಕೊಂಡು ಮತ್ತು ಅದ್ರ ಜೊತೆಗೆ ನಿಮ್ಮದು ಯಾವ ಶಿಫ್ಟಿಗೆ ಬೇಕಂತೇಳಿ ನೀವು ಆಯ್ಕೆ ಮಾಡ್ಕೋಬೋದು ರೀ. ಈಗ ನೋಡ್ರಿ, ನಿಮ್ಮದು ನವಂಬರ್ ನಂದು 17ಕ್ಕೆ ಕೆಲಸ ಐತಿ, ನಾ ಅದನ್ನು ಮಾಡೋಕ್ಕಾಗಲ್ಲ, ಅದಕ್ಕಾಗಿ ನನ್ನ ಅಪ್ಲಿಕೇಶನ್ ನಂದು ನಾ ಏನು ಮಾಡ್ತೀನಿ, ನವಂಬರ್ 18ಕ್ಕೆ ನಾ 3 ಸೆಂಟರ್ ಕೊಟ್ಟೇನಿ ರೀ. ಹುಬ್ಳಿ ಕೊಟ್ಟೇನಿ, ಬೆಳಗಾವಿ ಕೊಟ್ಟೀನಿ, ಮತ್ತು ಅದೇ ರೀತಿ ಬೆಂಗಳೂರು ಕೊಟ್ಟೀನಿ. ನನಗೆ ನಿಯರ್ ಅಂದ್ರೆ ನನಗೆ ಹುಬ್ಳಿ ಐತಿ, ನಾ ಹುಬ್ಳಿಯಾಗ ಚಾಯ್ಸ್ ಮಾಡ್ಕೋತೀನಿ. ಹುಬ್ಳಿಯಾಗ ಮಾಡ್ಕೊಂಡು ನನಗೆ ಎರಡನೇ ಶಿಫ್ಟ್ ಬೇಕಂತೇಳಿ ನೀವೇ ಆಯ್ಕೆ ಮಾಡ್ಕೊಳ್ಳೋದ್ರಿ. ಅವ್ರು ಕೊಟ್ಟದಕ್ಕೆ ನೀವು ಹೋಗೋದಲ್ಲ, ನೀವು ಕೊಟ್ಟಿದ್ದಕ್ಕೆ ಅವರು ನಿಮಗೆ ಎಕ್ಸಾಮ್ ನಡೆಸ್ತಾರೆ. ಈ ರೀತಿ ಹೊಸ ಅಪ್ಡೇಟನ್ನು ಕೊಟ್ಟಾರೆ. ಇದನ್ನು ಅಪ್ಲಿಕೇಶನ್ನ ನೀವು ಹಾಕೋಬೇಕ್ರಿ, ಮತ್ತು ನೀವೇ ಚಾಯ್ಸ್ ಮಾಡ್ಕೋಬೇಕ್ರಿ. ಫೋನ್ಯಾಗೂ ಕೂಡ ಚಾಯ್ಸ್ ಮಾಡೋಕೆ ಬರ್ತದ. ಅದನ್ನು ಯಾವ ರೀತಿ ಮಾಡೋದಂತ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಯಾಕಂದ್ರೆ ಅದು ಅಪ್ಲಿಕೇಶನ್ ಸ್ಟಾರ್ಟ್ ಆಗೋದು ನಾವು 22ರಿಂದ, ಅದು ನೀವು ಚಾಯ್ಸ್ ಮಾಡೋದು ಅಕ್ಟೋಬರ್ 22ರಿಂದ 28ರವರೆಗೂ ಕೂಡ ಇರ್ತದೆ ರೀ. ಒಂದು ವೇಳೆ ನೀವೇನಾದರೂ ನಿಮ್ಮದು ಎಕ್ಸಾಮ್ ಸೆಂಟ್ರನ್ನು, ಸಿಟಿಯನ್ನು, ಅದೇ ರೀತಿ ಶಿಫ್ಟನ್ನು ಚಾಯ್ಸ್ ಮಾಡಲಿಲ್ಲಪ್ಪ ಅಂದ್ರೆ ನೀವು ಇದನ್ನು ಎಕ್ಸಾಮನ್ನು ಬರಲ್ಲ ಅಂತೇಳಿ ಅವರು ಅಪ್ಲಿಕೇಶನ್ ನೀವು ಹಾಕಿದ್ದು ಏನಿರುತ್ತಲ್ಲ, ನಿಮ್ಮದು ಅಭ್ಯರ್ಥಿ ಹೆಸರನ್ನ ಅವರ ತೆಗೆದು ಹಾಕ್ತಾರೆ. ಒಟ್ಟಾರೆ ನಿಮಗೆ 7 ದಿವ್ಸ ಟೈಮ್ ಐತ್ರಿ. ಈ 7 ದಿವ್ಸ ಟೈಮ್ ಒಳಗೆ ಎಲ್ಲ ಕೂಡ ಮಾಡ್ಕೋಬೇಕ್ರಿ. ಅಂದ್ರೆ ನಿಮ್ದು ಅದೇನು ಯಾವ ರೀತಿ ಐತೆ ಅಂತ ನಾವು ಹೇಳ್ಕೊಡ್ತೀವಿ ನಿಮ್ಗೆ ಯಾವ ರೀತಿ ಮಾಡೋದಿದೆ ಅಂತೇಳಿ. ಯಾಕಂದ್ರೆ ಅದಲ್ಲಿ ಅಪ್ಲಿಕೇಶನ್ ಹಾಕಿದ ಪ್ರತಿಯೊಬ್ಬ ಅಭ್ಯರ್ಥಿ ಕೂಡ ಮಾಡಬೇಕು. ಇದು ಸರ್ವರ್ ಕೂಡ ಬ್ಯುಸಿ ಬರೋ ಸಾಧ್ಯತೆ ಐತ್ರಿ. 8 ದಿವ್ಸ ಕೊಟ್ಟಾರ, ಸರ್ವರ್ ಕೂಡ ಬ್ಯುಸಿ ಬರೋ ಸಾಧ್ಯತೆ. ಮತ್ತೇನಾದರೂ ಅಪ್ಡೇಟ್ ಏನಾದರೂ ನೀಡ್ತಾರಂತ ನೋಡ್ಬೇಕ್ರಿ. ಯಾಕಪ್ಪ ಅಂದ್ರೆ ಈಗ ಇದು ಬೆಸ್ಟ್ ಅಂದ್ರೆ ಯಾವ ರೀತಿ ಅಂದ್ರೆ ಇದು ಸ್ಕ್ಯಾಮ್ ಮಾಡ್ಕೊಳ್ಳೋರಿಗೆ ಭಾಳ ಅನುಕೂಲ ಅಂತಾನೆ ಹೇಳ್ಬೋದು ರೀ. ಯಾಕಂದ್ರೆ ಅವ್ರು ಎಲ್ಲ ಕೂಡ ರೆಡಿ ಮಾಡಿಕೊಂಡು ಎಲ್ಲಿ ಎಕ್ಸಾಮ್ ಸೆಂಟರ್ ಬರ್ತದೆ ಗೊತ್ತಿರಂಗಿಲ್ಲ ಮೊದಲ. ಬಟ್ ಈಗ ಎಕ್ಸಾಮ್ ಸೆಂಟ್ರು ಗೊತ್ತಾಗುತ್ತೆ, ಡೇಟು ಗೊತ್ತಾಗುತ್ತೆ, ಮತ್ತು ಅದೇ ರೀತಿ ಯಾವ ಶಿಫ್ಟ್ನಾಗ ಬರಿತೀವಿ ಅಂತ ಅದನ್ನು ಕೂಡ ಗೊತ್ತಾಗುತ್ತೆ ರೀ. ಅದಕ್ಕಾಗಿ ಇಲಾಖೆದವ್ರು ಏನು ಮಾಡ್ಯಾರ, ನೀವು ಕೊಟ್ಟಿರುವ 3 ಎಕ್ಸಾಮ್ ಸಿಟಿಯಲ್ಲಿ ಒಂದು ಸಿಟಿಯನ್ನು ಆಯ್ಕೆ ಮಾಡ್ಕೊಳ್ಬೇಕು. ಅದ್ರ ಜೊತೆಗೆ ನಿಮ್ಮದು ಯಾವ ಡೇಟಿಗೆ ಬೇಕಂತ ಆಯ್ಕೆ ಮಾಡ್ಕೋಬೇಕು, ಮತ್ತು ಅದಾದಮೇಲೆ ಶಿಫ್ಟ್ ಕೂಡ ಆಯ್ಕೆ ಮಾಡಿಕೊಳ್ಳೋ ರೀತಿ ಬಿಟ್ಟಿರ್ತಾರೆ. ಅದನ್ನು ಎಲ್ಲಿವರೆಗೂ ಐತಪ್ಪ ಅಂದ್ರೆ ಟೈಮ್ 22 ಅಕ್ಟೋಬರಿಂದ 28 ಅಕ್ಟೋಬರ್ವರೆಗೂ ಕೂಡ ನಿಮಗೆ ಟೈಮನ್ನು ನಿಗದಿ ಮಾಡಿರ್ತಾರೆ. ಈ ಆಯ್ಕೆ ಮಾಡೋ ಟೈಮನ್ನು ನಿಮ್ಗೆ ನಿಗದಿ ಕೊಟ್ಟಾರೆ ಸ್ನೇಹಿತರೆ. ಒಂದು ವೇಳೆ ನೀವೇನಾದರೂ ಈ ಟೈಮ ನಿಗದಿ, ನಗರ ಎಲ್ಲ ಕೂಡ ನಿಗದಿ ಮಾಡಿದ ಮೇಲೆ ಯಾವುದೇ ಕಾರಣಕ್ಕೂ ಅದು ಬದಲಾವಣೆ ಆಗಂಗಿಲ್ಲ ರೀ. ಒಮ್ಮೆ ಮಾಡಿದ್ರೆ ಫಿಕ್ಸ್ ರೀ. ತಿಳಿತಲ್ಲ, ಅದನ್ನು ಆ ಎಕ್ಸಾಮ್ ಅದಕ್ಕೆ ಅದು ಫಿಕ್ಸ್ ಆಗಿಬಿಟ್ಟಿರ್ತದ. ಅದಕ್ಕಾಗಿ ಅವರು ನಿಮ್ಮದು ಟೈಮನ್ನು ನೋಡಿಕೊಂಡು ಸರಿಯಾಗಿ ಸ್ವಲ್ಪ ಟೈಮ್ ತೊಗೋರಿ. ಟೈಮ್ ತೊಗೊಂಡು ನಿಮಗೆ ಯಾವ ನಗರ ಬೇಕು, ಅದೇ ರೀತಿ ಯಾವ ಶಿಫ್ಟ್ ಬೇಕು ಅಂತೇಳಿ ನಿಮ್ಗೆ ಅನುಕೂಲ ಆಗೋ ರೀತಿಯಲ್ಲಿ ನೋಡಿಕೊಂಡು ನೀವು ಹಾಕಬೇಕಾಗ್ತದೆ ರೀ. ತಿಳಿತಲ್ಲ, ಇದಕ್ಕೆ ಸಂಬಂಧಿಸಿದಂತೆ ಏನೇ ಅಪ್ಡೇಟ್ ಬಂದರೂ ಕೂಡ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕ್ತದೆ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಇರ್ತದೆ. ಪ್ರತಿಯೊಬ್ಬರು ಕೂಡ ಜಾಯ್ನ್ ಆಗಿ ಉಪಯುಕ್ತ ಮಾಹಿತಿಯನ್ನು ನೀಡಲಾಗ್ತದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.